ಮೈ ಡಿಯರ್ ಜಾಯ್ ಟ್ಡೆ ನನ್ನ ಪ್ರಿಯ ಸ್ನೇಹಿತರೆ ಇಂದು ದೇವರನ್ನು ಕೇಳುವುದು ಸಂತೋಷವಾಗುತ್ತಿದೆ ಸ್ಪೀಕ್ಸ್ ದರ್ ಲೈಫ್ ದೇವರು ಮಾತಾಡುವಾಗೆಲ್ಲ ಅಲ್ಲಿ ಜೀವವಿದೆ ಸೊ ಟುಡೇ ಅದಕ್ಕಾಗಿ ಇಂದು ಬದುಕುತ್ತೇವೆ ಮೀಕಾ ನಾಲ್ಕು ಹದಿಮೂರರ ಮೂಲಕ ಜೀವಿಸುತ್ತೇವೆ ಗಾಡ್ ಸೇಸ್ ಐ ವಿಲ್ ಮೇಕ್ ಯು ಹಾರ್ನ್ ಆಯನ್ ನಿನ್ನ ಕೊಂಪನ್ನು ಕಬ್ಬಿಣದ ಹಾಗೆ ಮಾಡುತ್ತೇನೆ ಎಂದು ಕರ್ತನು ಹೇಳುತ್ತಾನೆಲ್ ಮೇಕ್ ಯೋರ್ ತಾಮ್ರದ ಕೊರಸನ್ನಾಗಿಯೂ ಮಾಡುವೆನು ಎಂದು ಹೇಳುತ್ತಾನೆ

ಶಾರ್ಪ್ ಆದರೆ ನೇರವಾಗಿ ನೋಡಿದಾಗ ಬಹಳ ದೊಡ್ಡದಾಗಿ ಬಹಳ ಬಲವುಳ್ಳದಾಗಿ ಹರಿತವಾಗಿದ್ದವು ಯಾರು ಆ ಕೇಂದ್ರ ಮಾರ್ಗವನ್ನು ಎದುರಿಸುತ್ತಾರೋ ಎಂದು ನಾವು ಬಹಳ ಭಯಪಟ್ಟೆವು ಗಾಡ್ ವಿಲ್ ಮೇಕ್ ಪೀಪಲ್ ಅಂಡ್ ಯು ಆಲ್ಸೋ ಜನರು ನಿಮ್ಮನ್ನು ನೋಡಿ ಭಯಪಡುವಂತೆ ಕರ್ತನು ಆ ರೀತಿಯಾಗಿ ಮಾಡುವನು ಮೇಕ್ ಯು ಲೈಕ್ ಲೈಕ್ ಬ್ರಾನ್ಸ್ ಆತನು ನಿಮ್ಮನ್ನು ಕಬ್ಬಿಣವನಾಗಿ ತಾಮ್ರವನಾಗಿ ಮಾಡುವನು ಸ್ಟ್ರಾಂಗ್ ಬಲಶಾಲಿಯಾಗುವಂತೆ ಮಾಡುವನು ಸ್ಟ್ರಾಂಗ್ ಅಂಡ್ ಶಕ್ತರಾಗುವಂತೆ ಮಾಡುವನು ಯೋರ್ ಪ್ರೇಯರ್ ನಿಮ್ಮ ಪ್ರಾರ್ಥನೆ ಬಹಳ ಶಕ್ತಿಯುತವಾಗಿರುತ್ತವೆ ಯು ಯು ಎವರ್ ಆಸ್ಕ್ ಪ್ರೇಯರ್ ದ ಲಾರ್ಡ್ ವಿಲ್ ಮೇಕ್ ಇಟ್ ಮೈಟ್ ಹೌದು ಪ್ರಾರ್ಥನೆಯಲ್ಲಿ ಏನೇ ಕೇಳಿದರೂ ದೇವರು ಬಲ ಉಳ್ಳದಾಗಿ ಅದನ್ನು ಮಾಡುತ್ತಾನೆ Your prayers will be so strong to bring down ev every enemy in your path. Everyone who's trying to bring curses against you and doing witchcraft against you. Your prayers are going to be so mighty against all those things to bind them. God is going to make your prayers like iron and bronze. ಕಬ್ಬಿಣ ಮತ್ತು ತಾಮ್ರದ ಹಾಗೆ ಮಾಡುತ್ತಾನೆ ಹಿಸ್ ಪವರ್ ತನ್ನ ಶಕ್ತಿಯನ್ನು ತೋರ್ಪಡಿಸುತ್ತಾನೆ ಡೋಂಟ್ ಅಬೌಟ್ ದೋಸ್ ಈ ವಿಷಯ ಕುರಿತಾಗಿ ಚಿಂತೆ ಮಾಡಬೇಡಿರಿ ಯೋರ್ ಪ್ರೇಯರ್ಸ್ ಆರ್ ಆಲ್ಸೋ ಗೋಯಿಂಗ್ ಟು ಬ್ರಿಂಗ್ ರಿಲೀಸ್ ಇನ್ ಮಾಡಬೇಡಿಗಳು ನಿಮ್ಮ ಪ್ರಾರ್ಥನೆಗಳು ನಿಮ್ಮ ಮಾರ್ಗದಲ್ಲಿ ಬಿಡುಗಡೆಯನ್ನು ಕೂಡ ತರುತ್ತವೆ ಆಲ್ಸೋ ಗೋಯಿಂಗ್ ಟು ಬ್ರಿಂಗ್ ಡೌನ್ ಯು ಅಂಡ್ ಫ್ಯಾಮಿಲಿ ನಿನ್ನ ಮತ್ತು ನಿನ್ನ ಕುಟುಂಬದ ವಿರುದ್ಧವಾಗಿರುವ ಶೋಧನೆಗಳನ್ನು ಅವು ಕೆಳಗೆ ತರುತ್ತವೆ ಯು ಓವರ್ ಸೆನ್ ಪಾಪದ ಮೇಲೆ ನಿನಗೆ ಜಯ ಕೊಡುತ್ತವೆ ಪ್ರೇಯರ್ಸ್ ಗೋಯಿಂಗ್ ಟು ಬ್ರಿಂಗ್ ವಿಕ್ಟೋರಿಯಸ್ ಕೊಡುತ್ತವೆಕ್ಟೋರಿಯಸ್ Plans in your path. All that you are requesting, it will be done. God is making your prayer so strong. And my friends, whenever I pray, I have realized the Holy Spirit fills me. And suddenly, He starts revealing in my heart and bringing into my heart. ಮತ್ತು ತಕ್ಷಣವಾಗಿ ನನ್ನ ಹೃದಯದಲ್ಲಿ ಕರ್ತನು ಪ್ರಕಟಗೊಳಿಸುತ್ತಾನೆ ಪ್ರೇ ಫಾರ್ ದಿಸ್ ಇದಕ್ಕಾಗಿ ಪ್ರಾರ್ಥಿಸು ರೈಟ್ ನಾವ್ ಈಗಲೇ ನಡೆಯುತ್ತೆ ಐ ಆಮ್ ಡೂಯಿಂಗ್ ದಿಸ್ ಥಿಂಗ್ ಇದನ್ನು ನಾನು ಮಾಡುತ್ತಿದ್ದೇನೆ ಇನ್ ದಟ್ ಅದರಲ್ಲಿ ಬಿಡುಗಡೆಗಾಗಿ ಪ್ರಾರ್ಥಿಸು ಪ್ರೇ ಫಾರ್ ದಿಸ್ ಪರ್ಸನ್ ಈ ವ್ಯಕ್ತಿಗಾಗಿ ಪ್ರಾರ್ಥಿಸು ಇನ್ ಯೋರ್ ಲೈಫ್ ನಿಮ್ಮ ಜೀವಿತದಲ್ಲಿ ಫಾರ್ ದಿಸ್ ಥಿಂಗ್ ಹಿ ಮೀ ಆಫ್ ಸಮ್ Uh, that I've forgotten to pray for. And I pray for these certain things and what God reveals to pray. And mighty miracles happen. In their lives also, they call and tell me, Oh, we have received God's answer. It's amazing. The, the Holy Spirit prays through. ಪವಿತ್ರಾತ್ಮನು ನಮ್ಮ ಮೂಲಕ ಪ್ರಾರ್ಥಿಸುತ್ತಾನೆ ಮೈ ಗ್ರ್ಯಾಂಡ್ ಮದರ್ ಅಂಡ್ ಮೈ ಮದರ್ ನನ್ನ ಅಜ್ಜಿ ಮತ್ತು ನನ್ನ ತಾಯಿ ಪ್ರಾರ್ಥಿಸಿದ್ದಾರೆ ಕುಟುಂಬ ನಮ್ಮ ಸೇವೆಯ ಜೀವಿತ ಎಲ್ಲಾದರಲ್ಲಿ ಜಯವನ್ನು ಉತ್ತರವಾಗಿ ಹೊಂದಿದ್ದಾರೆ ಐಕ್ ಗಾಡ್ ಫಾರ್ ಮೈ ಗ್ರ್ಯಾಂಡ್ ಮದರ್ ಸ್ಪೆಷಲಿ ಬಿಕಾಸ್ ಸೆಲೆಬ್ರೇಟಿಂಗ್ ಡೇ ಟುಡೇ ನನ್ನ ಅಜ್ಜಿಗಾಗಿ ನಾನು ಕರ್ತನಿಗೆ ವಂದಿಸುತ್ತೇನೆ ಯಾಕೆಂದ್ರೆ ಅವರು ಇಂದು ಹುಟ್ಟು ಹಬ್ಬವನ್ನು ಆಚರಿಸುತ್ತಿದ್ದಾರೆ ಆಲ್ ದೇರ್ ಪ್ರೇಯರ್ ಅವ್ರಿಗೆಲ್ಲ ಪ್ರಾರ್ಥನೆಗಳು ನನಗೋಸ್ಕರ ಆಶೀರ್ವಾದವಾಗಿವೆ ನಿಮಗಾಗಿಯೂ ಕೂಡ <laughs> ಪ್ರೇಯರ್ ಬ್ರಿಂಗ್ಸ್ ವಿಕ್ಟ್ರಿ ಪ್ರಾರ್ಥನೆ ಜಯವನ್ನು ತರುತ್ತದೆ ಪ್ರೇಯರ್ ನಿಮ್ಮ ಪ್ರಾರ್ಥನೆ ಸ್ನೇಹಿತರೆ ಹೊಂದಿಕೊಳ್ಳೋಣವೆ ಲಾರ್ಡ್ ರೈಟ್ ನಾವ್ ಮೇಕ್ ಈಗಲೇ ಆತ್ಮದಲ್ಲಿ ಬಲವುಳ್ಳವರನ್ನಾಗಿ ಮಾಡು ಫೆಲಸ್ಪಿರಿ ಪವಿತ್ರ ಆತ್ಮನೆ ತುಂಬು ಟೀಚರ್ಸ್ ಪ್ರಾರ್ಥಿಸುವುದಕ್ಕೆ ಕಲಿಸು ಕರ್ತನೆ ಪ್ರಾರ್ಥಿಸುವ

Thank you, Lord, for making our prayers powerful and close to you. In Jesus' name. Amen. Amen. Your prayers are powerful because you love Jesus and He loves you. He is close to hearing those prayers.